ಹಾಯ್, ಹಲೋ, ನಮಸ್ತೆ. Yogitha Geetha vlogsಗೆ ಸ್ವಾಗತ. ಇವತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಕಟ್ ಮಾಡಿಟ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡ್ಕೊಂಡಿಟ್ಕೊಂಡಿದ್ದೀನಿ, ಮತ್ತು ಕಾಯಿ ಕಟ್ ಮಾಡಿಕೊಂಡಿದ್ದೀನಿ. ನೋಡಿ, ಕಾಯಿ ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ. ಮತ್ತು ಜಾರ್ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಬೇಕಾಗಿರುವ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಷ್ಟು ಇಟ್ಕೊಂಡಿದ್ದೀನಿ. ಪ್ಯಾನ್ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಸಾಕು ಎಣ್ಣೆ, ಜಾಸ್ತಿ ಬೇಡಿ ಇದಕ್ಕೆ. ಇದೇ ಜಾಸ್ತಿ ಆಯಿತು ಅಂತ ನಮ್ಮ ಮಿಸ್ ಬೇಕಾದ್ರೆ ಹೇಳ್ತಾರೆ, ಏಕೆಂದರೆ ಅವರು ಆಯಿಲ್ ತುಂಬ ಕಮ್ಮಿ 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 ಯೂಸ್ ಮಾಡ್ತಾರೆ. ಇದು ನೋಡಿದ್ರೆ ಇದು ಇಷ್ಟೇನಾ, ಸ್ವಲ್ಪನಾ, ಅಯ್ಯೋ ನಿಮ್ಮ ಅಂತ ಹೇಳ್ತಾರೆ. ನೋಡ್ಕೊಳ್ಳಿ ಬೇಕಾದರೆ. ಇಷ್ಟು ಎಣ್ಣೆ ನನಗೆ ಬೇಕೇ ಬೇಕಪ್ಪ. ಎಣ್ಣೆ ಕಾದಿದೆ ಅನ್ಕೊತೀನಿ. ಅನ್ ಪರೀಕ್ಷೆಗೆ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಟೆಸ್ಟಿಂಗ್ಗೆ ಸಾಸಿವೆ ಹಾಕಿದೆ, ಇನ್ನೊಂಚೂರು ಕಾಯಲಿ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಚಿಟಪಟ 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 ಅಂತ ಇದೆ ನೋಡಿ. ಈಗ ಈರುಳ್ಳಿ ಹಾಕ್ಕೊತೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಸ್ಟಾರ್ಟಿಂಗೇ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಅದೆಲ್ಲ ಸೀದೋಗುತ್ತೆ ಅನ್ನೋ ಒಂದು ಇದಕ್ಕೆ ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ. ಬೀಟ್ರೋಟ್ ಹಾಕ್ಕೊತೀನಿ. ಈಗ ಸುಮ್ಮನೆ ತರ್ ಇದಕ್ಕೆ ಅಂದ್ಬಿಟ್ಟು ಒಂದು ಸ್ಪೂನ್ ಉಪ್ಪು ಹಾಕ್ಕೊತೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ತೀನಿ. ಈ ಇದು ನಾನು ಬೀಟ್ರೋಟ್ ಪಲ್ಯನ ನಾನು ಮಾಡೋ ವಿಧಾನ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಅದನ್ನು ಸ್ಲಿಮ್ಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ರುಬ್ಕೊಳ್ಳೋಕ್ಕೆ ಅಂತ ಕಾಯಿ ಹಾಕ್ಕೊಂಡೆ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊತೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ರುಬ್ಕೊತೀನಿ, ಪೇಸ್ಟ್ ಮಾಡ್ಕೊತೀನಿ. ಇಷ್ಟೇ, ಇನ್ನೇನು ಹಾಕಲ್ಲ ನಾನು. ನೋಡಿ, ಬೀಟ್ರೋಟು ಬೇಯ್ತಾ ಇದೆ. ಈಗ ನಾನು ಇದಕ್ಕೆ ಕೆಲಸಕ್ಕೆ ನೋಡಿ ಹುಳಿ ಇದು ಆ್ಯಪಲ್ ಟೊಮೆಟೊ ಹಾಕ್ತಾಯಿದ್ದೀನಿ, ಇಷ್ಟು ಹಾಕ್ತೀನಿ.
ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ನೋಡಿ, ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಖಾರ ಹಾಕ್ತೀನಿ. ನಾನು ರುಬ್ಕೊಂಡಿದ್ನಲ್ಲ ಪೇಸ್ಟು, ಅದು ಹಾಕ್ತಾಯಿದ್ದೀನಿ. ಈಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಕೊಂಡು, ಆವಾಗಲೇ ಒಂದು ಸ್ಪೂನು ಉಪ್ಪು ಹಾಕಿದ್ದೆ, ಅದನ್ನು ಸ್ವಲ್ಪ ನೆನಪು ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು, ಮತ್ತೆ ಎಷ್ಟು ಬೇಕಾಗುತ್ತೆ ಒಂದಿಷ್ಟು ಬೇಕಾಗುತ್ತೆ ಅಂತ ಅಂದ್ಕೊತೀನಿ. ನಾನೆಲ್ಲ ಅಂದಾಜು ಮೇಲೆ ಹಾಕ್ತೀನಿ, ಆದರೆ ಎಲ್ಲ ಕರೆಕ್ಟಾಗಿರುತ್ತೆ. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊತೀನಿ. ಮನೆಗೆ ಸಾಂಬಾರಿಗೆ ಯೂಸ್ ಮಾಡ್ತೀವಲ್ಲ, ಆ ಖಾರದ ಪುಡಿ ಹಾಕ್ಕೊತೀನಿ ನಾನು. ಸಾಕಿಷ್ಟೇ. ಈಗ ಇಷ್ಟು ಮಾತ್ರ ನೀರಿದೆ. ಈಗ ವಿಜಿಲ್ ಕೂಗ್ಸಿದ್ರೆ ನೋಡಿ ಅಂಡು ಹಿಡಿದು ಬಿಡುತ್ತೆ. ಅದಕ್ಕೆ ಸ್ವಲ್ಪ ಲೈಟಾಗೆ ನೀರು ಹಾಕ್ತೀನಿ. ಇಷ್ಟು ಸಾಕು ನೀರು. ಹ್ಞೂ ನೋಡಿ, ಈಗ ಕುಕ್ಕರ್ ಮುಚ್ಚಿದ್ದೀನಿ. ಮೂರು ವಿಜಿಲ್ ಕೂಗಿದ ತಕ್ಷಣ ಆಫ್ ಮಾಡ್ಕೊತೀನಿ. ಚಪಾತಿನೂ ಮಾಡ್ತಾಯಿದ್ದೀನಿ. ಮತ್ತು ಇದು ಓಪನ್ ಮಾಡಿದೆ ಬೀಟ್ರೋಟ್ ಪಲ್ಯದ್ದು ನೋಡಿ, ಅಂಡು ಹಿಡ್ದಿಲ್ಲ, ಮತ್ತು ನೀರು ಥರನೂ ಆಗಿಲ್ಲ. ಸಾಕು ನೋಡಿ, ಈ ರೀತಿ ಆಗಿದೆ. ಅಮ್ಮನಿಗೆ ಪಾರ್ಸಲ್ ಕಟ್ತಾ ಇದ್ದೀನಿ. ಇಲ್ಲಿ ಚಪಾತಿ ಕಟ್ಟಿದ್ದೀನಿ ನೋಡಿ. ನಿಮ್ಮ ಜೊತೆ ಮಾತಾಡಿಕೊಂಡು ಚಪಾತಿ ಸೀಸಿದೆ. ಮಹಿಪುಟ, ಇದು ಅಜ್ಜಿ ಕೊಟ್ಬಿಡವ. ಈಗ ನಾನು ತಿನ್ನೋಕ್ಕೆ ಅಂತ ಚಪಾತಿ ಹಾಕ್ಕೊಂಡಿದ್ದೀನಿ, ಬೀಟ್ರೋಟ್ ಪಲ್ಯ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ಈಗ ಟೇಸ್ಟ್ ಮಾಡ್ತೀನಿ. ಉಪ್ಪು ಕರೆಕ್ಟಾಗಿದೆ, ಎಲ್ಲ ಕರೆಕ್ಟಾಗಿದೆ. ಏನೂ ಅಂಥ ಫಾಲ್ಟ್ ನನಗೇನು ಕಾಣಿಸ್ತಾ ಇಲ್ಲ. ಬೀಟ್ರೋಟ್ ಪಲ್ಯ ಮಾತ್ರ ಸೂಪರು. ನನಗೆ ಹೇಳ್ಬೇಕಂದ್ರೆ ಬೀಟ್ರೋಟ್ ಪಲ್ಯ ಈಗೀಗ ಇಷ್ಟ ಆಗ್ತಾಯಿಲ್ಲ. ಯಾಕಂದರೆ ನನಗೆ ಆರೋಗ್ಯ ಸಮಸ್ಯೆ ಆಗಿತ್ತಲ್ಲ, ಆವಾಗ ಆ ತರಕಾರಿ ತಿನ್ನಬೇಕು, ಈ ತರಕಾರಿ ತಿನ್ನಬೇಕು ಅಂದ್ಬಿಟ್ಟು ಎಲ್ಲ ತರಕಾರಿ ತಿನ್ನಬೇಕು. ಎರಡು ದಿನ ಬಿಟ್ಟು ಒಂದ್ಸಲ ಮಾಡೋದು, ಮೂರು ದಿನ ಬಿಟ್ಟು ಒಂದ್ಸಲ ಮಾಡೋದು, ಹಿಂಗೆ ಮಾಡಿ ಮಾಡಿ ಬೀಟ್ರೋಟ್ ಪಲ್ಯನ ಮಾಡಿ ಮಾಡ್ಕೊಂಡು ತಿಂದು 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 ಈಗ ಕಾಳುಗಳು, ಮೊಳಕೆ ಕಾಳುಗಳು ಅಂದರೂ ಇಷ್ಟ ಆಗಲ್ಲ. ಮತ್ತು ಬೀಟ್ರೋಟು ಮತ್ತು ತರಕಾರಿ ಅಂದ್ರೇ ವಾಕರಿಕೆ ಬರೋಂಗಾಗುತ್ತೆ. ಆ ಮಟ್ಟಿಗೆ ತಿಂದು ವಾಕರಿಕೆ ಮಾಡ್ಕೊಂಬಿಟ್ಟಿದ್ದೀನಿ. ನನಗಿವಾಗ ಯಾವುದೂ ಇಷ್ಟ ಆಗಲ್ಲ, ಕಾಳು ಇಷ್ಟ ಆಗಲ್ಲ, ತರಕಾರಿ ಇಷ್ಟ ಆಗಲ್ಲ, ಸೊಪ್ಪು ಇಷ್ಟ ಆಗಲ್ಲ, ಏನಿಲ್ಲ. ಹಂಗೇ ಅತಿಯಾಗಿ ತಿಂದರೆ ಅಮೃತನೂ ವಿಷ ಆಗುತ್ತೆ ಅನ್ನೋದು ಇದಕ್ಕೇ. ನಾನು ಆ ಟೈಮಲ್ಲಿ ಹಂಗೆಲ್ಲ ತಿನ್ನಬಾರ್ದಾಗಿತ್ತು. ಆದರೆ ನಾನೇನು ದಿನ ತಿಂತಾ ಇರಲಿಲ್ಲ. ಒಂದು ಮೂರು ದಿನಕ್ಕೆ ಒಂದ್ಸಲಿ ಮೊಳಕೆ ಕಾಳು ಪಲ್ಯ ಮಾಡ್ತಿದ್ದೆ, ಬೀಟ್ರೋಟ್ ಪಲ್ಯ ಮಾಡ್ತಿದ್ದೆ. ನನಗೆ ಯಾವುದು ಆರೋಗ್ಯಕರವಾಗಿರೋ ಸಿಗುತ್ತೋ ಅಂಥವೆಲ್ಲ ಮಾಡ್ತಿದ್ದೆ. ಅದೆಲ್ಲ ಇವಾಗ ನನಗೆ ಇದಾಗ್ಬಿಟ್ಟೈತೆ. ಈಗ ಸುಮ್ಮನೆ ವಿಧಿ ಇಲ್ದೇ ಈಗ ನೋಡಿ, ಯಾವತ್ತೋ ಆವತ್ತು ಯಾವತ್ತೋ ಮಾಡಿದ್ದಕ್ಕೆ ಇವತ್ತು ಮಾಡಿರೋದು. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ.